ಇವನು ಅಲ್ಲೇ ಹತ್ರದವನೇ, ಇವಂದು ತೋಟ ಐತೆ, ಒಬ್ಬ ಗುತ್ತಿಗೆದಾರ. ಆ ಗುತ್ತಿಗೆದಾರ ತೋಟ ಐತಲ್ಲ, ಆಚೆ ತೋಟ ಒಣಗ್ತಾ ಐತೆ, ಏನ್ ಮಾಡೋದು? ಏ ಒಂದು ಆರು ಲಕ್ಷ ಕೊಡ್ರಿ, ಎಕ್ಸ್ಪ್ರೆಸ್ ಲೈನ್ ಮಾಡಿಸ್ಕೊಟ್ಬಿಡ್ತೀನಿ ಅಂದ. ಐದಾರು ಲಕ್ಷ. ಆದ್ರೆ ಬಹಳ ಮಜಾ ಅಂತಂದ್ರೆ ಎಸ್ ಸಿ ಎಸ್ ಟಿ ಯೋಜನೆ ಅದು. ಆ ಎಸ್ ಸಿ ಎಸ್ ಟಿ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು. ಆ ಸ್ಯಾಂಕ್ಷನ್ ಮಾಡಿದ ವರ್ಕ್ ಆರ್ಡರ್ ಆಗಿದೆ, ಇನ್ನೂ ಇದೆ, ಅದು ಅವಳಸಕ್ ಬರಲ್ಲ, ಸಿಕ್ಕಾಕ ಬಿದ್ದುಬಿಟ್ಟಾರ ಈಗ. ಸಾರ್ ಅದನ್ನ ತಗೊಂಡೋಗಿ ಈಗ ಹೆಗ್ಗೋಡಿಗೆ ಹಾಕ್ಬಿಟ್ಟಿದೀವಿ ಸಾರ್ ಅಂದ್ರು ನನ್ನ ಹತ್ರ. ನನಗೆ ಫೋನ್ ಮಾಡು, ದೇವರಾಣೆ ದುಡ್ಡು ತಿನ್ಲಂತೆ ಮೋಹನ್ ಬಿ, ದೇವರಾಣೆ ದುಡ್ಡು ತಿನ್ಲಂತೆ. ನಾನು ಹೇಳ್ದೆ ದೇವರಾಣೆ ದುಡ್ಡು ತಿಂದಿಲ್ಲ, ಆ ರೀತಿ ದುಡ್ಡು ಹಾಕ್ತಕ್ಕಂತ ಒಳ್ಳೆ ಸಂಬಳ ಬರ್ತಕ್ಕಂತ ಇಲಾಖೆ ಬಿಟ್ಟು ಇಲ್ಲಿ ಯಾಕೆ ಯಾವ ದೇವರಾಣೆ ಯಾಕೆ ಬಂದೆ ಅಣ್ಣ ಅಂದೆ. ಏ ಇಲ್ಲ ಅಣ್ಣ, ನಾ ದೇವರಾಣೆ ತಿನ್ಲ ಅಂದ್ರೆ ಇವರಿಗೆ ದೇವರು ಇವೆಲ್ಲ ಸಸಾರ, ಯಾವ ಆಣೆ ಬೇಕಾದ್ರೂ ಹಾಕ್ತಾರೆ ಇವ್ರು, ಯಾರ ಮೇಲೆ ಬೇಕಾದ್ರೂ ಆಣೆ ಹಾಕ್ತಾರೆ. ಅವ್ರಿಗೆ ಹೇಳ್ದೆ ನಾನು, ಏನ್ರಿ ಇದು ಈ ತರ ಮಾಡ್ತಾ ಇದ್ರಿ, ಕಂಬ ಇಳಿಸ್ಬಿಟ್ಟಾರೆ. ನಾನು ಅವತ್ತೇ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೆ, ಧರ್ಮಸ್ಥಳ. ಈಗ ಅವನ ಜೊತೆಗೆ ಇನ್ನೊಬ್ಬ ಹುಟ್ಕೊಂಡಿದ್ದಾನೆ, ಅವ ನೆಂಟ. ನೆಂಟ ಆದ್ರಿಂದ ಈ ಕಾರ್ಯ ನಿರ್ವ ನಿರ್ವಹಣಾಧಿಕಾರಿಯ ಬಂಟ. ಅವನಿಗೆ ಲೆಟರ್ ಕೊಡ್ಸೋದು, ಅವನು ಇಲ್ಲಿ ಬರ್ಬೇಕು. ಹತ್ತು ಲಕ್ಷ ರೂಪಾಯಿ ಸಂಗ್ರಹ ಮಾಡಿದ್ದಾರೆ ಗುತ್ತಿಗೆದಾರರು ಕೂಡ. ಯಾಕೆ ಈ ಮೋಹನ್ ಬಿ ಅನ್ನೋವನ್ನ ಇಲ್ಲಿ ಕಾಯಮ್ಮಾಗಿ ಕೂರಿಸ್ಬೇಕು ಅಂತೇಳಿ. ಕಾಯಮ್ಮಾಗಿ ಕೂರ್ಸೋದಕ್ಕೆ ಬರೋದಿಲ್ಲ, ಅದು ನಿಯೋಜನೆನೇ ಹಣೆ ಬರ. ಆದ್ರೂ ಒಂದು ವರ್ಷಕ್ಕೆ ಅವನ್ ತಂದು ಕೂರ್ಸಿದ್ರೆ ಮತ್ತೆ ಲೆಟರ್ ತರೋದು, ಅವನು ಮುಂದುವರ್ಸೋದು, ಈ ರೀತಿ ಮಾಡೋದಕ್ಕಾಗಿ ಇನ್ನೊಂದು ಮೂರು ವರ್ಷ ಮಾಡ್ಬೋದು ಅಂತ. ಯಾಕಂದ್ರೆ ಮತ್ತೆ ಎಂ ಎಲ್ ಎ ಚುನಾವಣೆ ನಂತರ ಮತ್ತೆ ಬದಲಾಗುತ್ತಲ್ಲ, ಅಲ್ಲಿವರೆಗಾರು ಮಾಡ್ಬೋದು. ಒಂದು ವರ್ಷಕ್ಕೆ ಅವರಿಗೆ ಹತ್ತು ಲಕ್ಷ ರೂಪಾಯಿ ಯಾರ್ಯಾರಿಗೆ ಕೊಟ್ಟು ಇವರು ಅವನ್ನ ತಗೊಬಂದಿಲ್ಲ ಹಾಕ್ತಾರೆ ಅಂತಂದ್ರೆ ಎಷ್ಟು ಲಾಭ ಇರ್ಬೋದು ಯೋಚನೆ ಮಾಡಿ, ಎಷ್ಟು ಲಾಭ ಇರ್ಬೋದು ಅಂತ. ನಮ್ಮ ಗಿರಿಯವರು ಡೆಲ್ಲಿ ಆ ಮಾದರಿಯಲ್ಲಿ ಆಗ್ಬೇಕಾಗತ್ತೆ. ಆ ಕೆಲಸ ಇದುವರೆಗೂ ಸಾಗರದಲ್ಲಿ ಮಾಡಿಲ್ಲ, ನಾವು ಅದನ್ನ ಮಾಡ್ತೀವಿ. ಯಾಕೆಂದ್ರೆ ಇವರೇನಾದ್ರೂ ಇದೇ ರೀತಿ ವರ್ತನೆ ಮಾಡಿದ್ರೆ. ನಾವು ಸುಮ್ಮನೆ ಪ್ರತಿಭಟನೆಗೆ ಬಂದಿಲ್ಲ, ಕರಪತ್ರ ಮಾಡಿಸಿದೀವಿ, ಪೊಲೀಸ್ ಇಲಾಖೆ ಕೊಟ್ಟಿದ್ದೀವಿ, ಮೈಕ್ ಲೈಸೆನ್ಸ್ ತಗೊಂಡಿದ್ದೀವಿ, ಈ ಎಲ್ಲ ಪ್ರೋಸೆಸ್ ಅನ್ನು ಮಾಡ್ತೀವಿ. ಆದ್ರೆ ಇವರು ಮೆಸ್ಕಾಂ ಇಲಾಖೆಯವರು ಜನಸಂಪರ್ಕ ಸಭೆ ಮಾಡ್ತಾರೆ, ಯಾವ್ದೋ ಒಂದು ವಾಟ್ಸಪ್ ಅಲ್ಲಿ ಹಾಕೊಂಡ್ಬಿಡ್ತಾರೆ, ಯಾರು ಇಲ್ಲ, ಮೂರ್ ಜನ ಇರ್ತಾರೆ, ಅವ್ರು ಸಭೆ ಮುಗಿಸ್ಕೊಂಡು ಹೋಗ್ತಾರೆ. ಇವತ್ ನೋಡಿ, ಸಾಗರದ ಈ ಮೆಸ್ಕಾಮಿನ ಗ್ರಾಮಾಂತರ ಸಹಾಯಕ ಕಾರ್ಯನಿರ್ವಹಣಾಧಿಕಾರಿ ಮೋಹನ್ ಬಿ ಅಂತೇಳಿ, ಬಹಳ ಜನಕ್ಕೆ ಗೊತ್ತಿಲ್ಲ, ಇಲ್ಲಿ ಬರ್ತಾರೆ ಅಧಿಕಾರಿಗಳು ಯಾರು ಅಂತೇಳಿ ಯಾರು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಈ ಮನುಷ್ಯ ಕಾರ್ಗಲ್ ಜೋಗದ ಕೆಪಿಸಿಯಲ್ಲಿ ನೌಕರಿಲಿದ್ದ ಇಂಜಿನಿಯರ್ ಆಗಿ, ಸಾಗರ್ ತಾಲೂಕಿನವನೇ. ಇಲ್ಲಿ ಒಳಗೋಗಿ ಅಧಿಕಾರಿಗಳ ಹತ್ರ ಸೈನ್ ಹಾಕ್ಸ್ಕೊಂಡು ಅವ ಲಾಬಿ ಮಾಡವನಿಗೆ ಇವತ್ತು ಲೆಟರ್ ಕೊಟ್ಟಿದ್ದಾರೆ. ಅವನು ಕೋಟ್ಯಾಂತರ ರೂಪಾಯಿ ಉಗ್ರಾಣದ ಸಾಮಗ್ರಿನ ಲೂಟಿ ಹೊಡಿತಾ ಇದ್ದಾನೆ. ಇದನ್ನೆಲ್ಲ ನಾನು ಹೇಳಬಾರ್ದು ಇವತ್ತು ಅಂತಿದ್ದೆ. ಇಂಜಿನಿಯರ್ಗಳು ಇವತ್ತು ಬಾಗ್ಲಾಕಿ ಹೋಗಿದ್ರಿಂದ ಇವತ್ತು ಇಡೀ ದಿವಸ ಆಗ್ಲಿ ಬೇಕಾದ್ರೆ ಇಂಥದ್ದು ಸಾಕಷ್ಟಿದೆ. ನಾನು ಅಷ್ಟು ಹೇಳೇ ಬಿಡ್ತೀನಿ. ನಾನು ಹೇಳಿದೆ ಅವ್ರಿಗೆ, ಯಾರ್ಯಾರು ಮಾತಾಡ್ರಿ ಮೊದ್ಲು, ನಾ ಕಡೆಗೆ ಮಾತಾಡ್ತೀನಿ, ನಾ ಮಾತಾಡಕ್ ಹಿಡಿದ್ರೆ ನಿಮಗೆ ಮೈಕ್ ಸಿಗಲ್ಲ ಅಂತೇಳಿ. ಇಲ್ಲ ಏನಾರು ಆಗ್ಲಿ ಎಷ್ಟೊತ್ತಾರು ಮಾತಾಡಿ ಅಂತ ಹೇಳಿದಾರೆ ಇವತ್ತು. ಮಾಡ್ತಾನೆ ಅವನು ಇವತ್ತಲ್ಲ ನಾಳೆ ಮೆಸ್ಕಾಮಿನ ಮಂಗಳೂರಿನ ಸಲಹಾ ಸಮಿತಿ ಸದಸ್ಯ ಆಗೋದಕ್ಕೆ ಇದೇ ಶಾಸಕರು ಲೆಟರ್ ಕೊಟ್ಟಿದ್ದಾರೆ. ಒಂದು ಓಟ್ ಹಾಕ್ಸೋ ತಾಕತ್ತಿಲ್ಲ. ನಾಲ್ಕು ಗಂಟೆ ಕೊಡದೇ ಇದ್ದರು. ಇನ್ನೇನು ಹಳ್ಳಿಲಿ ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಜಾಗ ಇಟ್ಕೊಂಡು ಒಂದ್ ಮನೆ ಕಟ್ಕೊಂಡವರಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇವ್ರು ಹಣೆ ಬರಕ್ ಕೊಡ್ತಾರೆ ಅವರು. ಆಮೇಲೆ ಏನಂತ ಇದೆ, ಲಾಭನೇ ನೋಡಬಾರ್ದು, ಇದು ಒಂದು ಸರ್ವಿಸ್ ಆದ್ರೂ ಕೂಡ ಇದರಲ್ಲಿ ಲಾಭದಾಯಕವಾಗಿ ಈ ಒಂದು ಇಲಾಖೆ ನಡೀತಾ ಇದೆ. ಇವತ್ತು ಟಾರ್ಗೆಟ್ ಲೈನ್ ಮ್ಯಾನ್ಗಳ ಮೇಲೆ, ಲೈನ್ ಮ್ಯಾನ್ ಮೇಲೆ ಈ ಖಜಾನೆಯಲ್ಲಿ ಇರ್ಬೇಕಾಗಿತ್ತು, ಯಾವ್ದು ಉಗ್ರಾಣದಲ್ಲಿ ಇರ್ಬೇಕಾದಂತ ವಸ್ತುಗಳು ಸಾಮಗ್ರಿಗಳು ಅವ್ರ ಮನೆ ತೋಟದಲ್ಲಿದ್ದಾವೆ. ಇನ್ನು ಸ್ವಾರಸ್ಯಕರ ವಿಷಯ ಇದೆ, ಆ ತೋಟದಲ್ಲಿರ್ತಕ್ಕಂತ ಆ ಮೆಟೀರಿಯಲ್ಸ್ ಅನ್ನ.